ಬದಲಾವಣೆ ನಮ್ಮ ಗುರಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಆರ್ಟಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಕನ್ನಡ ವಾಹಿನಿ ಮೊದಲನೇದಾಗಿ ಈ ಗ್ರಾಮದ ಎಲ್ಲ ದಿವಾನು ದೇವತೆಗಳಿಗೆ ನಮಸ್ಕರಿಸಿ ಹಾಗೂ ಗ್ರಾಮದ ವೇದಿಕೆ ಮೇಲೆ ಉಪಸ್ತಿರೋ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರಿಗೆ ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಬರುವಂತ ಇಪ್ಪತ್ತೆಂಟನೇ ತಾರೀಕ ಏನು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ನಡೆಯಲಿದೆ ಆ ಚುನಾವಣೆಯಲ್ಲಿ ಮಾನ್ಯ ಶ್ರೀಮಂತ ಉಮೇಶ್ ಅನ್ನ ಕತ್ತಿಯವರ ಪ್ಯಾನೆಲ್ ಮತ್ತು ಮಾನ್ಯ ರಮೇಶ್ ಅನ್ನ ಕತ್ತಿಯವರು ಮಾನ್ಯ ಎ ಬಿ ಪಾಟೀಲ್ರವರು ಮಾನ್ಯ ನಿಖಿಲ್ ಅಣ್ಣ ಕತ್ತಿಯವರು ಅವರ ಹೇಳಿದಂಥ ಅಭ್ಯರ್ಥಿಗಳಿಗೆ ತಾವು ತಮ್ಮ ಅಮೂಲ್ಯದ ಮತವನ್ನು ನೀಡುವ ಮುಖಾಂತರ ತಾವು ಮತ್ತೊಮ್ಮೆ ಮಾನ್ಯ ರಮೇಶನ ಕತ್ತಿಯವರು ನಿಖಿಲನ ಕತ್ತಿಯವರಿಗೆ ತಮ್ಮ ಸೇವೆಯನ್ನ ಮಾಡಲಿಕ್ಕೆ ಅವಕಾಶ ನೀಡಬೇಕು ಅನ್ನುವಂಥದ್ದು ತಮ್ಮಲ್ಲಿ ನಾನು ಕಳ್ಕಳಿಯಾಗಿ ವಿನಂತಿಯನ್ನ ಮಾಡ್ಕೊಳ್ತೇನೆ ಇವತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಹುಕ್ಕೇರಿ ಮತ್ತೆ ಕ್ಷೇತ್ರ ನಾವು ಸುಮ್ಮನೆ ಅಂತಂದ್ರೆ ನಾವು ಅಂದ್ರೆ ನಮ್ಮ ನಾವು ಯಾರ ತಂಟೆಗೆ ಹೋಗಂಗಿಲ್ಲ ಮೊನ್ನೆ ಮಾತ ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ ನಮ್ಮ ಉಸಾಬ್ರಿಗೆ ಬಂದವರಿಗೆ ಯಾಕಪ್ಪ ಅಂತಂದ್ರ ನೀವ ಮೊನ್ನೆ ಒಂದ್ ಮುರ್ರ ಘಟನೆ ನೋಡಿದ್ರಿ ನನಗೂ ಬಹಳ ಬೇಜಾರು ಅನಿಸ್ತು ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಬಹುಶಃ ನಮ್ಮ ಅಜ್ಜನಿಂದ ಹಿಡ್ಕೊಂಡ ಅನೇಕ ಹಿರಿಯರು ಇಲ್ಲಿ ಶಾಸಕರಾಗಿ ಸಚಿವರಾಗಿ ಅನೇಕ ಹಿರಿಯರು ಇಲ್ಲಿಂದ ಅವರ ಹೋಗಿದ್ದಾರೆ ಸೊ ಆ ಟೈಮ್ ಇಂದ ಹಿಡ್ಕೊಂಡು ಇವತ್ತಿನ ಮಟ್ಟನು ಯಾವುದೇ ರೀತಿ ದಾಂಧಲೆ ಆಗಿರ್ಬೋದು ಯಾವುದೇ ರೀತಿ ಗುಂಡಾಗಿರಿ ಆಗಿರ್ಬೋದು ಯಾವುದೇ ರೀತಿ ಏನು ಹರ್ಯಾಶ್ಮೆಂಟ್ ಆಗಿರ್ಬೋದು ಯಾವುದೇ ರೀತಿ ಒಂದು ಪಿತೂರಿ ಆಗಿರ್ಬೋದು ನಮ್ಮ ತಾಲೂಕಿನಲ್ಲಿ ಯಾವತ್ತೂ ನಡೆದಿಲ್ಲ ಅನ್ನುವಂಥದ್ದು ಅಂತದ್ ಹೇಳಕ್ ಇಚ್ಛೆ ಪಡ್ತೇನೆ ಸೊ ಮೊನ್ನೆ ಬಂದ್ ಮೇಲೆ ಯಾವ ರೀತಿ ಏನೈತ್ರಿ ಎಲ್ಲರೂ ಬಂದ ಅಲ್ಲಿ ಎಲ್ಲಾ ಗ್ರಾಮಗಳಲ್ಲಿ ಗುಂಡಾ ಗುಂಡಾದವ್ರನ್ನ ಬಂದು ಬೇರೆ ಬೇರೆ ಊರದಿಂದ ಬೇರೆ ಬೇರೆ ಅದು ನಮ್ಮ ತಾಲೂಕಿನವರು ಅಲ್ಲವರು ಅಲ್ಲಿಂದ ಬಂದು ಇಲ್ಲಿ ಗುಂಡಾಗಿರಿ ಮಾಡುವಂತ ಒಂದು ಪ್ರವೃತ್ತಿಯನ್ನು ಅವ್ರೆಲ್ಲರೂ ಇನ್ನ ಇಟ್ಕೊಂಡಿದ್ರು ಸೊ ನಾನ ಈ ಸಿರಗಾಂವ್ ಗ್ರಾಮದಿಂದನೇ ಅವ್ರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ ನೀವ ನಮ್ಮ ಹುಕ್ಕೇರಿ ತಾಲೂಕಿನ ನೆಲದ ಮೇಲೆ ಕಾಲು ಇಡಬೇಕಾದ್ರೆ ಎತ್ಸರ್ಲೆ ಕಾಲು ಇಡ್ರಿ ಏನು ಅಂತ ಅದು ಇಚ್ಛೆ ಪಡ್ತಾನೆ ಯಾಕಪ್ಪ ಅಂತಂದ್ರ ನಾವ ಅಂತ ಅಂತಂದ್ರೆ ಮತ್ತೆ ಬ್ಯಾರಣೆ ಇರ್ತೈತಿ ಅದಕ್ಕೆ ದಯವಿಟ್ಟು ಎಲ್ಲ ಈ ಬೇರೆ ಬೇರೆ ತಾಲೂಕಿನ ಎಲ್ಲ ಯುವಕರಲ್ಲಿ ಆಗಿರ್ಬೋದು ಗುರು ಹಿರಿಯಲ್ಲಿ ಆಗಿರ್ಬೋದು ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ ಈ ಚುನಾವಣೆ ಏನೈತಿ ಅಂತಂತಂದ್ರೆ ಇದು ಕತ್ತಿ ಸೌಕರ್ಯ ಅಥವಾ ಜಾರಿಗೆಳೋರ್ಗಿಲ್ಲ ಇದು ಜನಸಾಮಾನ್ಯ ವರ್ಸಸ್ ಜಾರಕಿಹೊಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟ ಪಡ್ತೇನೆ ಯಾಕಂತಂದ್ರ ಅವ್ರ ಜನಸಾಮಾನ್ಯರನ್ನ ಕೆರೆಸಿದಾರ ಜನಸಾಮಾನ್ಯರ ಏನಿದ್ರೆ ನಾವು ಸಾಮಾನ್ಯ ಮಂದಿನ ಏನು ನಿಮ್ಮಲ್ಲಿ ಎಷ್ಟು ಪವರ್ ಐತಿ ತೋರ್ಸೋಣ ತೋರ್ಸ್ರ ಮಕ್ಕಳ ಅನ್ನೋ ಮಾತನ್ನ ಹೇಳಿದಾರ ಸೊ ಆ ಮಾತನ್ನ ಹದಿನೈದು ಜನ ಅಭ್ಯರ್ಥಿಗಳ ಏನ ಮಾನ್ಯ ರಮೇಶ್ ಅಣ್ಣ ಕತ್ತಿ ಎ ಬಿ ಪಾಟೀಲ್ರು ನಿಖಿಲ್ ಅಣ್ಣ ಕತ್ತಿ ಅವ್ರು ಹೇಳ್ತಾರೆ ಆ ಅಭ್ಯರ್ಥಿಗಳನ್ನ ಏನೈತ್ರಿ ಇಲ್ಲಿಂದ ನಾವು ಆರಿಸಿ ಮತ್ತ ನಮ್ಮ ಏಳಿಗೆಯನ್ನ ನಾವು ಕಂಡುಕೊಳ್ಳೋಣ ಅನ್ನೋ ಅಂತ ಮಾತನ್ನ ಹೇಳಿ ಅವ್ರಿಗೆ ತೋರಿಸ್ಕೊಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಯಾರಿಗಪ್ಪ ಅಂತಂದ್ರೆ ನಮ್ಮ ವಿರೋಧಿಗಳಿಗೆ ಸೊ ದಯವಿಟ್ಟು ಈಗ ನಾವ ಈಗೇನು ಈಗ ಚಪ್ಪಾಳಿಗೆ ಆಗ್ಲಿ ಅಥವಾ ನಾವೇನು ಜೈ ಘೋಷಣ ಹಾಕ್ತಾ ಇದ್ದೇವೆ ಈ ಜೈ ಇನ್ನು ತಮ್ಮಲ್ಲಿ ತಮ್ಮ ಮನದಲ್ಲಿ ತಮ್ಮ ಅಂತರಂಗದಲ್ಲಿ ತಮ್ಮ ಇಟ್ಕೊಳ್ರಿ ಈ ಬರುವಂತ ಇಪ್ಪತ್ತೆಂಟನೇ ತಾರೀಕು ತಾವು ನೆನಪ ಡೇಟ್ ನೆನ್ಪಿಟ್ಕೋಬೇಕ ಈ ಬರುವಂತ ಇಪ್ಪತ್ತೆಂಟನೇ ತಾರೀಕ ತಾವು ಮುಂಜಾನೆ ಕರೆಕ್ಟ್ ಏಳು ಗಂಟೆಗೆ ತಾವು ಎಲ್ಲರೂ ಯಾರ್ಯಾರ ಹುಟ್ರ ತಾವು ಎಲ್ಲರೂ ಎದ್ದು ತಾವ ಜಲ್ದಿ ರೆಡಿಯಾಗಿ ಅನ್ಕೆ ನಿಮಗೆ ಬಹಳ ಸಮೀಪ ಐತಿ ಬಾಳ ದೂರ ಇಲ್ಲ ಹೋಗಿ ಪಟ್ನ ಮೊದ್ಲು ನೀವು ಲೈನ್ ಹಂಗ್ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಈಗ ಆಗ್ತಾನೆ ಹೇಳಿದ್ರು ನೂರಷ್ಟು ನಾವು ಮತವನ್ನ ಇಲ್ಲಿ ಕೊಟ್ಟ ಕೊಡ್ತೇವೆ ಅದನ್ನ ನೀವು ಮಾಡಿ ತೋರಿಸ್ಬೇಕು ತೋರ್ಸ ನಮಗಲ್ಲ ನಮ್ಮ ತಾಲೂಕಿನವ್ರಿಗೆಲ್ಲ ಹೊರಗಿನವ್ರಿಗೆ ಯಾರ ಈಗ ಬಂದ ಈಗ ಇಲ್ಲಿ ಏನ ದಮಿಕ ಕೊಡ್ತಾ ಇದಾರೆ ಅವ್ರಿಗೆ ನಾವು ತೋರ್ಸ್ಬೇಕು ಹಾ ಸಿರ್ಗಾಂವ್ ಊರಾಗ ಹುಟ್ಟೈತಿ ಸಿರಗಾಂ ಊರಾಗ ಮುನಗಬೇಕು ಅದಕ್ಕ ದಯವಿಟ್ಟು ಅವ್ರಿಗೆ ನಾವು ತೋರಿಸಿ ನಾವು ಏನ ನಮ್ಮ ಜನ ಏನ ನಮ್ಮ ತಂಟೆಗೆ ಬಂದ್ರೆ ನಾವು ಏನು ಮಾಡ್ತೇವೆ ಅನ್ನೋ ಅವ್ರಿಗೆ ನಾವು ತೋರಿಸ್ಬೇಕು ಅದಕ್ಕೆ ದಯವಿಟ್ಟು ತಾವ ಈ ಒಂದು ಸಿಟ್ಟನ್ನ ಏನೈತಿ ಮತವನ್ನ ಹಾಕೋ ಮುಖಾಂತರ ನಾವ ನಮ್ಮ ತಾಲೂಕಿನವ್ರ ಈ ರೀತಿ ಗುಂಡಾಗಿರಿ ಮಾಡುದು ಈ ರೀತಿ ಹರಾಶ್ಮೆಂಟ್ ಮಾಡುದು ಈ ರೀತಿ ಹೊಲಸನ್ನ ಮಾಡುದು ನಮ್ಮಲ್ಲಿ ಬಹುಶಃ ನಮ್ಮ ಏನೈತ್ರಿ ಅಂತರಂಗದಲ್ಲಿ ನಮ್ಮ ಹಿರಿಯರು ನಮಗ್ ಕೊಟ್ಟಿಲ್ಲ ನಮಗ್ ಕೊಟ್ಟಿದ್ದಾರೆ ಏನಪ್ಪಾ ಅಂತಂದ್ರೂ ನಮ್ಗೆ ಏನ್ ನಮ್ಮ ಹಿರಿಯರು ಕೊಟ್ಟಾರಪ್ಪ ಅಂತಂದ್ರ ನಮಗ ಸಂಸ್ಥೆಗಳನ್ನ ಹೇಗ್ ಕಟ್ಟಬೇಕು ಸಂಸ್ಥೆಗಳನ್ನ ಹೇಗ್ ಬಳಸಬೇಕು ಸಂಸ್ಥೆಗಳನ್ನ ಹೇಗ್ ಉಳಿಸ್ಬೇಕು ಸಂಸ್ಥೆಗಳನ್ನ ಹೇಗ್ ಮ್ಯಾಗ್ ತೊಗೊಂಡ್ ಹೋಗ್ಬೇಕು ಅನ್ನುವಂತ ಸಂಸ್ಕೃತಿಯನ್ನ ನಮಗ ಕೊಟ್ಟಿದ್ದಾರೆ ಆ ಸಂಸ್ಕೃತಿಯನ್ನ ನಾವು ಉಳಿಸ್ತೇವೆ ಅನ್ನುವಂಥದ್ದು ನಾನು ಈ ವೇದಿಕೆ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತ ಇನ್ನೊಂದು ವಿಶೇಷವಾಗಿ ಇನ್ನೊಂದು ಅಚ್ಚರಿಯಾಗಿ ಇನ್ನೊಂದು ಅಗದೇ ಅದ್ಭುತವಾದ ತಾವು ಒಂದು ಶಿಮ ಗ್ರಾಮದ ಎಲ್ಲ ಗುರು ಹಿರಿಯರು ಎಲ್ಲ ಯುವಕರು ಎಲ್ಲ ತಾಯಿಂದರು ಕೂಡಿ ಒಂದು ವಿಶೇಷವಾಗಿ ಒಂದು ವಿಚಾರವನ್ನ ತಾವು ತಾಲೂಕಿಗೆ ಹೇಳ್ಕೊಟ್ಟಿದ್ರು ಏನಪ್ಪಾ ಅಂತಂದ್ರೆ ಈಗ ತಾವೇನ ಪ್ರತಿಜ್ಞಾ ವಿಧಿಯನ್ನ ತಾವೇನಿ ಈ ತಾವು ಮಾಡಿದಿರಿ ಅದ ಅತಿ ಉತ್ತಮವಾದ ಅತಿ ಒಳ್ಳೆಯದಾದ ಒಂದು ಸಂಗತಿ ನೀವೇನು ಮಾಡಿದಿರಿ ಅದಕ್ಕೆ ಏನೈತಿ ಇಡೀ ತಾಲೂಕನ ಆ ಒಂದು ವಿಚಾರವನ್ನ ನಮ್ದೆ ಬರ್ಸ್ಕೊಂಡು ಹೋಗ್ತಾ ಇದೆ ಅದಕ್ಕೆ ತಮ್ಮೆಲ್ಲರಿಗೂ ನಾನು ಕೋಟಿ ಕೋಟಿ ವಂದನೆಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ ಮತ್ತ ಇದೇ ರೀತಿ ತಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಬೇಕು ಮತ್ತೆ ತಮಗೆ ಒಂದು ಕಿವಿಮಾತನ್ನ ಹೇಳಿಕ್ ಇಚ್ಛೆ ಪಡ್ತೇನೆ ಏನಪ್ಪಾ ಅಂತಂದ್ರೆ ನಾವ ಏನತ್ರಿ ಈಗ ನಮ್ಗ ಪವರ್ ಹೌಸ್ ದವ್ರ ಒಂದು ಕಾರ್ಡ್ ಕೊಡ್ತಾರ ಆ ಕಾರ್ಡ್ ಅಲ್ದೆ ನಾವು ಇಲೆಕ್ಷನ್ ವೋಟರ್ ಐ ಡಿ ಕಾರ್ಡ್ ತೊಗೊಂಡ ಹೋಗುದು ಪ್ಯಾನ್ ಕಾರ್ಡ್ ತಗೊಂಡ್ ಹೋಗುದು ಆಧಾರ್ ಕಾರ್ಡ್ ತಗೊಂಡ್ ಹೋಗುದು ವೋಟರ್ ಐ ಡಿ ಕಾರ್ಡ್ ತೊಗೊಂಡ್ ಹೋಗುದು ಲೈಸೆನ್ಸ್ ತೊಗೊಂಡು ಹೋಗುದು ನಾವು ಪಾಸ್ಬುಕ್ ತಗೊಂಡು ಹೋಗಬಹುದು ನಾವು ಬೇಕಾದ ನಮ್ಮ ಗುರುತಿನ ಚೀಟಿ ತೊಗೊಂಡ್ ಹೋದ್ರೆ ನಮ್ಮನ್ನು ಒಳಗೆ ನಕ್ಕಿ ಬಿಟ್ಟ ಬಿಡ್ತಾರೆ ಅದಕ್ಕೆ ಏನಿದ್ರೆ ಇದನ್ನೆಲ್ಲಾನು ಉಪಯೋಗಿಸ್ಕೊಳ್ಬಹುದು ಅನ್ನುವಂತ ಮಾತನ್ನು ಕೂಡ ಈ ಹೇಳ್ತೀನಿ ನಿಮ್ಮಲ್ಲಿ ಎಷ್ಟು ಸಂದರ್ಭರ ಎಂಬತ್ತದವು ಐದನೂರ ನಲ್ವತ್ತ ಮುಟ್ಟ ಅಂತಾರೆ ಅದಕ್ಕೆ ದಯವಿಟ್ಟು ನಾ ಎಲ್ಲ ಯುವಕರಲ್ಲಿ ಎಲ್ಲ ಹಿರಿಯರಲ್ಲಿ ನಾನು ನನ್ನ ಒಂದು ವಿಚಾರವನ್ನ ತಮ್ಮಲ್ಲಿ ನಾನು ಹಂಚ್ಕೊಳ್ಲಿಕ್ಕೆ ಇಚ್ಛೆ ಪಡ್ತೇನೆ ಅದೇನಪ್ಪ ಅಂತಂದ್ರ ತಾವೊಂದ ಐವತ್ತೈದು ಯಾಕಂದ್ರೆ ಐವತ್ತೈದರಿಂದ ಅರವತ್ತು ಮಂದಿ ಯುವಕರನ್ನ ಕೂಡಿಸಿ ಒಬ್ಬ ಯುವಕನಿಗೆ ಹತ್ತು ಹೋಟೆಗಳನ್ನ ಜವಾಬ್ದಾರಿಯಾಗಿ ಕೊಟ್ಟು ಆ ಹತ್ತು ಹೋಟೆಲ್ಗಳನ್ನ ಆ ಯುವಕ ಹೋಗಿ ಅಲ್ಲಿ ಹಾಕ್ಸಿ ವಾಪಸ್ ಊಟ ಮಾಡಿ ವಾಪಸ್ ಬರುವಂತ ಅವ್ನು ಕರ್ಕೊಂಡ್ ಬಂದ ಸೇಫ್ಲಿ ಊರಾಗ ಬಿಡುವಂತ ಕೆಲಸವನ್ನ ಆ ಯುವಕನ ಮೇಲೆ ಆ ದಿವಸ ಜವಾಬ್ದಾರಿಯನ್ನ ಹಾಕ್ರಿ ಅನ್ನುವಂತ ಒಂದು ವಿನಂತಿಯನ್ನ ತಮ್ಗೆಲ್ಲರಿಗೂ ನಾನು ಮಾಡಿಕೊಡ್ತೇನೆ ನಾನು ಭಾವಿಸ್ತೇನೆ ಎಲ್ಲಾ ಯುವಕರು ಕೂಡ ಇದೇ ಏನ್ರಿ ಒಂದು ಎಂಥೂಸಿಂದ ಒಂದು ಉತ್ಸಾಹದಿಂದ ತಾವೆಲ್ಲರೂ ಕೂಡಿ ಕೆಲಸವನ್ನ ಮಾಡ್ತೀರಾ ಮಾಡಿ ಮತ್ತೆ ನಮ್ಮ ತಾಲ್ಲೂಕ ನಾವು ಯಾವಾಗಲೂ ನಾವ್ ಬಿಟ್ಟು ಕೊಡಂಗಿಲ್ಲ ನಮ್ಮ ತಾಲೂಕ ನಮ್ಮ ಇರ್ತೈತಿ ನಮ್ಮ ತಾಲೂಕ್ನಾಗ ಯಾವಾಗ ಬಂದ್ರು ಅವನ ಬಿಡಂಗಿಲ್ಲ ಅನ್ನೋದೇ ಆಗ್ತೀರಿ ನಾನು ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಟೋಟಲ್ ಹದಿನೈದು ಮಂದಿ ಏನೈತ್ರಿ ಆ ನಾವ್ ಇಲೆಕ್ಷನ್ಯಾಗ ನಿಲ್ತಾರೆ ಆಯ್ಕೆ ಆಗ್ತಾರ ಅದಕ್ಕೆ ತಾವು ಟೋಟಲಿ ಆಗಿ ಸುಮಾರ ನಾಲ್ಕ ಏನೋ ಬ್ಯಾಲೆಟ್ ಪೇಪರ್ ಬರ್ತಾವು ಬೇರೆ ಬೇರೆ ಕಲರ್ದು ಬ್ಯಾಲೆಟ್ ಪೇಪರ್ ಬರ್ತಾವು ತಾವು ಯಾವ ರೀತಿ ಹಾಕ್ಬೇಕು ಏನ್ ಹಾಕ್ಬೇಕು ಅನ್ನೋಂತ ಮುಂದಿನ ಒಂದು ಎರಡ್ ಮೂರು ದಿವಸದಾಗ ನಿಮಗ್ ಮತ್ತ ಇಲ್ಲಿ ಬಂದ್ ನಾವು ತಿಳಿಸ್ಕೊಡ್ತೇವಿ ತಿಳಿಸ್ಕೊಡ್ತೀವಿ ತಿಳಿಸ್ಕೊಟ್ ಮಾಡಿ ನೀವು ಯುವಕರು ಹೋಗಿ ಆ ಎಲ್ಲಾ ಹತ್ತ ಮಂದಿಗೆ ನಿಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿರ್ತಾರೆ ಅವ್ರಿಗೆ ತಾವು ತಿಳಿಸಿ ಹೇಳಿ ಮಾಡಿ ಈ ರೀತಿ ತಾವು ಫೋಟೋನ ಹಾಕಬೇಕು ಅನ್ನುವಂಥದ್ದು ಅವ್ರಿಗೆ ತಿಳುವಳಿಕೆಯನ್ನ ಕೊಡುವಂತ ಮುಖಾಂತರ ಅವ್ರಿಗೆ ನಮ್ದು ಬುಜ ಯಾಕಂದ್ರೆ ನನಗೆ ಈ ಎಲೆಕ್ಷನ್ ನೋಡಿದ್ರೆ ನನಗೆ ಶುಗರ್ ಫ್ಯಾಕ್ಟ್ರಿ ಎಲೆಕ್ಷನ್ ನೆನ್ ಅವಾಗ ಎರಡ್ ನೂರ ಎಪ್ಪತ್ ಮಂದಿ ನಿಂತಿದ್ರು ನಾವು ಎಲ್ಲಾರು ಕೂಡ ನಮ್ ನಮ್ ತಾಲೂಕಿನಾಗ ಎರಡ್ ನೂರ ಎಪ್ಪತ್ ಮಂದಿ ನಿಂತಿದ್ವು ನಾವು ನಿಂತಾಗು ಕೂಡ ಬೇಕತ್ತನ ಅವಾಗೇನು ಯಾರೋ ಇದ್ರು ಬಿಡ್ರಿ ಅದನ್ನೇ ನಾವು ಕೌಂಟ್ ಮಾಡೋದು ಬೇಡ ಅವಾಗ ಬೇಕತ್ತನ ಏನೈತಿ ಅವಾಗೂ ನಿಲ್ಸಿದ್ರು ಬಟ್ ನಮ್ ಎಲ್ಲ ಹಿರಿಯರು ಎಷ್ಟ ಕ್ಷಣ ಕ್ಷಣ ಇದಾರೆ ಎಷ್ಟ ಒಳ್ಳೆಯವ್ರು ಇದಾರಪ್ಪ ಅಂತಂದ್ರೆ ಅವ್ರ ಏನಿದ್ರು ಹುಡ್ಕ್ಯಾಡ್ ನೋಡಿ ನಮ್ಮವ್ರಗನ ಓಟ ನಮ್ಮ ಅಭ್ಯರ್ಥಿಗಳನ್ನ ಹೋಟ್ ಹಾಕಿ ಅವರ ಆರ್ಸಿ ಬಂದಿದ್ರು ಅವಾಗ ಆ ಟೈಮ್ನಾಗ ನಮ್ಗೆ ಟು ಪೆನಲ್ ಬಂದಿತ್ತು ಅನ್ನೋಂಥದ್ದು ಕೂಡ ನಾನು ಹೇಳಿಕ್ ಇಷ್ಟ ಪಡ್ತೇನೆ ಇದು ಸಲ ಕೂಡ ಅದೇ ರೀತಿ ಟು ಪೆನಲ್ ಬಂದ ಬರ್ತೈತೆ ಅನ್ನುವಂಥದ್ದು ನಾನು ಹೇಳಿಕ್ ಇಷ್ಟ ನೋಡ್ರಿ ನಾವ ಸಾಕಷ್ಟು ಸಣ್ಣ ಸಾವ್ಕಾರ ನಿಮ್ಗ ಇವತ್ತಿಂದಲ ಸುಮಾರು ಮೂವತ್ತರಿಂದ ನಲ್ವತ್ತು ವರ್ಷ ಗಂಟ್ಲೆ ಆಯ್ತು ಸಾಲ ತುಂಬಿ ತೆಗೀದ್ ಮಾಡ್ತಿರ್ತಾರ ಸೊ ಅನೇಕ ಬೇರೆ ಬೇರೆದವ್ರು ಬಂದ ಇಲ್ಲಿ ನಾವ್ ಈಗ ನಾವ್ ತುಂಬ ತೆಗಿತೇವಿ ನಾವ್ ಮಾಡ್ತೇವಿ ನಾವ್ ಹಂಗ ಮಾಡ್ತೇವ್ ನಾವ್ ಹಿಂಗ್ ಮಾಡ್ತೇವ್ ಚಂದ್ರ ಅಂತ ಊರ್ದು ಅಂತ ಎಲ್ಲಾ ಕತಿ ಹರತಾರ ಸೊ ಅವು ಯಾವ ಕತಿಯನ್ನ ಕೇಳಲ್ದೆ ಯಾವ ಅದಕ್ಕೆ ಲಕ್ಷ ಕೊಡಲ್ದ ಯಾಕಂದ್ರೆ ಇಲ್ಲೇ